ಇದು ನಗರಸಭೆ ಮತ್ತು ಪೊಲೀಸ್ ಇಲಾಖೆಯ ಪ್ರಕಟಣೆ. ನಗರದ ಎಲ್ಲ ಭಂಡಾರ ದಾಸ್ತಾನುಗಾರರು ಹಾಗೂ ಅಂಗಡಿಕಾರರಿಗೆ ತಿಳಿಸುವುದೇನೆಂದರೆ, ಮುಂಬರುವ ಗ್ರಾಮ ದೇವತೆ ಶ್ರೀ ಲಕ್ಷ್ಮೀದೇವಿಯ ಜಾತ್ರೆ ಪ್ರಯುಕ್ತ ಯಾವುದೇ ರಾಸಾಯನಿಕ ಮಿಶ್ರಿತ ಕಳಪೆ ಗುಣಮಟ್ಟದ ಭಂಡಾರನ್ನು ದಾಸ್ತಾನು ಮಾಡುವುದಾಗಲಿ, ಮಾರಾಟ ಮಾಡುವುದಾಗಲಿ ಅದನ್ನು ನಿಷೇಧಿಸಲಾಗಿದೆ ಮತ್ತು ಉತ್ತಮ ಗುಣಮಟ್ಟದ ನೈಸರ್ಗಿಕ ಭಂಡಾರನ್ನ ಮಾತ್ರ ನಗರಸಭೆ ಮತ್ತು ಪೊಲೀಸ್ ಇಲಾಖೆಯ ಪರವಾನಗಿಯನ್ನು ತೆಗೆದುಕೊಂಡು ಮಾರಾಟ ಮಾಡತಕ್ಕದ್ದು. ಯಾರಾದರೂ ಕಳಪೆ ಗುಣಮಟ್ಟದ ಭಂಡಾರನ್ನು ಮಾರಾಟ ಮಾಡುವುದು, ದಾಸ್ತಾನು ಮಾಡುವುದು ಕಂಡು ಬಂದಲ್ಲಿ ಅಂಥವರ ಭಂಡಾರನ್ನು ಜಪ್ತಿ ಮಾಡಿ ಅಂಥವರ ಮೇಲೆ ಕೇಸ್ ದಾಖಲಿಸಲಾಗುವುದು, ಕಾನೂನು ರೀತಿ ಕ್ರಮ ಜರುಗಿಸಲಾಗುವುದು.
ನಗರಸಭೆ ಮತ್ತು ಪೊಲೀಸ್ ಇಲಾಖೆಯ ಪ್ರಕಟಣೆ. ನಗರದ ಎಲ್ಲ ಭಂಡಾರ ದಾಸ್ತಾನುದಾರರು ಹಾಗೂ ಅಂಗಡಿಕಾರರಿಗೆ ತಿಳಿಸುವುದೇನೆಂದರೆ, ಮುಂಬರುವ ಗ್ರಾಮ ದೇವತೆ ಶ್ರೀ ಲಕ್ಷ್ಮೀದೇವಿಯ ಜಾತ್ರೆಯ ಪ್ರಯುಕ್ತ ಯಾವುದೇ ರಾಸಾಯನಿಕ ಮಿಶ್ರಿತ ಕಳಪೆ ಗುಣಮಟ್ಟದ ಭಂಡಾರನ್ನು ದಾಸ್ತಾನು ಮಾಡುವುದು ಹಾಗೂ ಮಾರಾಟ ಮಾಡತಕ್ಕದಲ್ಲ ಮತ್ತು ಉತ್ತಮ ಗುಣಮಟ್ಟದ ನೈಸರ್ಗಿಕ ಭಂಡಾರನ್ನು ಮಾತ್ರ ನಗರಸಭೆ ಹಾಗೂ ಪೊಲೀಸ್ ಇಲಾಖೆಯ ಪರವಾನಗಿಯೊಂದಿಗೆ ಮಾರಾಟ ಮಾಡತಕ್ಕದ್ದು. ಹಾಗೇನಾದರೂ ಕಳಪೆ ಗುಣಮಟ್ಟದ ಭಂಡಾರನ್ನು ದಾಸ್ತಾನು ಮಾಡಿದ್ದು ಕಂಡು ಬಂದಲ್ಲಿ ಅಂತವರ ಭಂಡಾರನ್ನು ಜಪ್ತಿ ಮಾಡಿ ದಂಡ ವಿಧಿಸಿ ಹಾಗೂ ಕಾನೂನು ರೀತಿ ಕ್ರಮ ಕೈಗೊಳ್ಳಲಾಗುವುದು ಅಂತವರ ಮೇಲೆ.
ಇಲ್ಲ, ಅರ್ಶಿನ ಹಾಸ್ಬೇಕಂತ ಹೇಗೆ ಡಿಸ್ಕಷನ್ ಮಾಡಿದಾರು. ಮತ್ತು ಹಿಂಗೆ ಮಾಡಿದ್ರೆ ನಾವು ಹೆಂಗೆ ಏನು ಮಾಡೋದು ಅಂತ ಹೇಳಿ. ಏ ಇಲ್ಲ, ನಾವು ಕೊಡೋರಿದ್ರೆ ಕೊಡ್ರಿ, ನಾವು ಬೇರೆ ಕಡೆ ಮಾಡ್ತೀವಿ ಅಂತ ಹೇಳಿ. ಇಲ್ಲಿ ಒಳಗೆ ಒಂದು ಗೋಡೌನ್ ಐತ್ರಿ.
ನೋಡ್ರಿ, ಪಾರ್ಕಿಂಗ್ ಇದ್ದಲ್ಲಿ ಗಾಡಿ ಹತ್ತರಿ.